ನಮಸ್ಕಾರ ಸ್ನೇಹಿತರೆ, Sneha Loka K K ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಬಾರಿ ಅಕ್ಷಯ ತೃತೀಯವನ್ನು ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರದಂದು ಆಚರಿಸಲಾಗುತ್ತದೆ. ಈ ದಿನ ಅತ್ಯಂತ ಮಂಗಳಕರವಾದ ದಿನವಾಗಿರುತ್ತದೆ. ಈ ದಿನ ಶುಭ ಕಾರ್ಯಗಳನ್ನು ಮಾಡಲಾಗುತ್ತದೆ. ಈ ದಿನ ಚಿನ್ನವನ್ನು ಖರೀದಿಸಲಾಗುತ್ತದೆ. ಚಿನ್ನವನ್ನು ಖರೀದಿಸಿ ಅದನ್ನು ಮನೆಗೆ ತಂದು ಪೂಜಿಸಿ ನಂತರ ಉಪಯೋಗಿಸುವುದರಿಂದ ಅದು ಅಕ್ಷಯವಾಗುತ್ತದೆ ಎಂಬ ನಂಬಿಕೆ ಇದೆ. ಎಲ್ಲರೂ ಕೂಡ ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿಸಲು ಸಾಧ್ಯವಾಗುವುದಿಲ್ಲ. ಅಂಥವರು ಈ ಕೆಲವು ವಸ್ತುಗಳನ್ನು ಮನೆಗೆ ತಂದು ಪೂಜಿಸಿದರೆ ಸಾಕು, ಮಹಾಲಕ್ಷ್ಮಿಯು ಒಲಿಯುತ್ತಾಳೆ, ಮಹಾಲಕ್ಷ್ಮಿಯ ಅನುಗ್ರಹ ಸಿಗುತ್ತದೆ. ಈ ವಸ್ತುಗಳನ್ನು ಮನೆಗೆ ತಂದು ಈ ದಿಕ್ಕಿನಲ್ಲಿ ಇಟ್ಟು ಪೂಜಿಸಿದರೆ ಮನೆಯಲ್ಲಿ ಧನಧಾನ್ಯದ ಸಮಸ್ಯೆ ಇರುವುದಿಲ್ಲ. ಹಾಗಾದರೆ ಅಕ್ಷಯ ತೃತೀಯದ ದಿನದಂದು ಯಾವ ಒಂದು ವಸ್ತುವನ್ನು ಮನೆಗೆ ತರಬೇಕು, ಯಾವ ವಸ್ತುವನ್ನು ಮನೆಗೆ ತಂದು ಯಾವ ದಿಕ್ಕಿನಲ್ಲಿ ಇಟ್ಟು ಪೂಜಿಸಿದರೆ ಫಲ ಸಿಗುತ್ತದೆ ಎಂಬ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕೂ ಮೊದಲು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಈ ಬಾರಿ ಅಕ್ಷಯ ತೃತೀಯವನ್ನು ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರದಂದು ಆಚರಿಸಲಾಗುತ್ತದೆ. ತೃತೀಯ ತಿಥಿ ಪ್ರಾರಂಭವಾಗುವುದು ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಐದು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಪ್ರಾರಂಭವಾಗಿ ತೃತೀಯ ತಿಥಿ ಅಂತ್ಯವಾಗುವುದು ಏಪ್ರಿಲ್ ಮೂವತ್ತನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆ ಹನ್ನೆರಡು ನಿಮಿಷಕ್ಕೆ. ಈ ದಿನ ಪೂಜೆಗೆ ಶುಭ ಮುಹೂರ್ತ ಬೆಳಿಗ್ಗೆ ಐದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೇಳು ನಿಮಿಷದವರೆಗೆ. ಹಾಗೆ ಹೊಸ ವಸ್ತುವನ್ನು ಖರೀದಿಸಲು ಶುಭ ಸಮಯ ಏಪ್ರಿಲ್ ಮೂವತ್ತನೇ ತಾರೀಕು ಬೆಳಗಿನ ಜಾವ ಐದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಮಧ್ಯಾಹ್ನ ಎರಡು ಗಂಟೆ ಹನ್ನೆರಡು ನಿಮಿಷದವರೆಗೂ ಸಮಯವಿರುತ್ತದೆ. ಎಲ್ಲರಿಗೂ ಕೂಡ ಚಿನ್ನ ಬೆಳ್ಳಿಯನ್ನು ತರಲು ಸಾಧ್ಯವಾಗುವುದಿಲ್ಲ. ಅಂಥವರು ಈ ಚಿಕ್ಕ ಚಿಕ್ಕ ವಸ್ತುಗಳನ್ನು ಮನೆಗೆ ತಂದು ಪೂಜಿಸಿದರೆ ಸಾಕು. ಹಾಗಾದರೆ ಯಾವ ವಸ್ತುಗಳು ಎಂದು ತಿಳಿಯೋಣ. ಈ ದಿನ ಮನೆಗೆ ತರಬೇಕಾದ ವಸ್ತುವೆಂದರೆ ಲಕ್ಷ್ಮೀ ಚರಣ ಪಾದುಕೆ. ಲಕ್ಷ್ಮೀ ಚರಣ ಪಾದುಕೆಯನ್ನು ಚಿನ್ನ ಬೆಳ್ಳಿಯದ್ದೇ ತರಬೇಕು ಅಂದಿಲ್ಲ, ಮೆಟಲ್ ಯಾವುದಾದ್ರೂ ಆಗಿರ್ಬೋದು, ಲೋಹದ್ದು. ನೀವು ಈ ಪಾದುಕೆಯನ್ನು ತಂದು ಪೂಜಿಸಿದರೆ ಲಕ್ಷ್ಮಿಯ ಅನುಗ್ರಹ ಸಿಗುತ್ತದೆ. ಇನ್ನು ಲಕ್ಷ್ಮಿಗೆ ಪ್ರಿಯವಾದ ಹಳದಿ ಕವಡೆ, ಹಳದಿ ಕವಡೆಯನ್ನು ಮನೆಗೆ ತಂದು ಪೂಜಿಸುವುದರಿಂದ ಈ ದಿನ ಲಕ್ಷ್ಮಿಯು ಪ್ರಸನ್ನಳಾಗುತ್ತಾಳೆ. ಹಾಗೆ ಏಕಾಕ್ಷಿ ತೆಂಗಿನಕಾಯಿ, ತೆಂಗಿನಕಾಯಿಯನ್ನು ಮನೆಗೆ ತಂದು ಪೂಜಿಸುವುದರಿಂದನೂ ಸಹ ಲಕ್ಷ್ಮಿಯ ಆಶೀರ್ವಾದ ದೊರೆಯುತ್ತದೆ. ಅದರಲ್ಲೂ ಏಕಾಕ್ಷಿ ತೆಂಗಿನಕಾಯಿ ಈ ದಿನ ಸಿಕ್ಕರೆ ಅದನ್ನು ಖಂಡಿತವಾಗಿಯೂ ಮನೆಗೆ ತಂದು ಪೂಜಿಸಿ. ಏಕಾಕ್ಷಿ ತೆಂಗ್ ತೆಂಗಿನಕಾಯಿ ಎಂದರೆ ಒಂದು ಕಣ್ಣು ಇರುವ ತೆಂಗಿನಕಾಯಿಯನ್ನು ಮನೆಗೆ ತರಬೇಕು. ಸಾಮಾನ್ಯವಾಗಿ ತೆಂಗಿನಕಾಯಿಗೆ ಮೂರು ಕಣ್ಣುಗಳಿರುತ್ತವೆ. ಆದರೆ ಒಂದು ತೆಂಗಿನ ಒಂದು ಕಣ್ಣಿರುವ ತೆಂಗಿನಕಾಯಿಯನ್ನು ಈ ದಿನ ಮನೆಗೆ ತಂದರೆ ಲಕ್ಷ್ಮಿಯು ಪ್ರಸನ್ನಳಾಗುತ್ತಾಳೆ. ಹಾಗೆ ಮತ್ತೊಂದು ವಸ್ತುವೆಂದರೆ ಲೋಹದ ಆಮೆ. ಲೋಹ ಲೋಹದ ಆಮೆಯನ್ನು ನೀವು ಮನೆಗೆ ತಂದು ಪೂಜಿಸುವುದರಿಂದನೂ ಸಹ ಲಕ್ಷ್ಮಿ ಮತ್ತು ಕುಬೇರನ ಆಶೀರ್ವಾದ ಸಿಗುತ್ತದೆ. ಹಾಗೆ ಲಕ್ಷ್ಮಿ ಮತ್ತು ವಿಷ್ಣುವಿಗೆ ಪ್ರಿಯವಾದ ಶಂಕು ಶಂಕುವನ್ನು ನೀವು ಈ ದಿನ ಮನೆಗೆ ತಂದು ಪೂಜಿಸುವುದರಿಂದನೂ ಸಹ ಲಕ್ಷ್ಮಿಯು ಸಂತುಷ್ಟಳಾಗಿ ಆಶೀರ್ವದಿಸುತ್ತಾಳೆ. ಹಾಗೆ ಮತ್ತೊಂದು ವಸ್ತುವೆಂದರೆ ಮಣ್ಣಿನ ಪಾತ್ರೆ. ಮಣ್ಣಿನ ಪಾತ್ರೆಯನ್ನು ತಂದು ಈ ದಿನ ಪೂಜಿಸುವುದರಿಂದನೂ ಸಹ ಸಾಕಷ್ಟು ಲಾಭಗಳನ್ನು ಕಾಣುತ್ತೀರಿ. ಆ ಮಣ್ಣಿನ ಪಾತ್ರೆಯನ್ನು ತಂದು ಅದರಲ್ಲಿ ಅದನ್ನು ಅಕ್ಷಯ ಪಾತ್ರೆಯನ್ನಾಗಿ ಸ್ಥಾಪನೆ ಮಾಡಿ ಪೂಜಿಸುವುದರಿಂದ ಮನೆಯು ಅಕ್ಷಯವಾಗುತ್ತದೆ ಎಂಬ ನಂಬಿಕೆ ಇದೆ. ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ಅಕ್ಷಯ ಪಾತ್ರೆಯನ್ನು ಯಾವ ರೀತಿ ಸ್ಥಾಪನೆ ಮಾಡಿ ಪೂಜೆ ಮಾಡಬೇಕು ಎಂದು ತಿಳಿಸಿದ್ದೇನೆ. ನೋಡಿಲ್ಲ ಅಂದರೆ ಒಂದ್ಸಲಿ ನೋಡಿ. ಹಾಗೆ ಈ ಹೇಳಿರುವಂತಹ ವಸ್ತುಗಳಲ್ಲಿ ಯಾವುದಾದರೂ ಒಂದು ವಸ್ತುವನ್ನು ನೀವು ಮನೆಗೆ ತಂದರೆ ಸಾಕು, ಈ ದಿನ ಮಹಾಲಕ್ಷ್ಮಿಯು ಪ್ರಸನ್ನಳಾಗುತ್ತಾಳೆ. ಹಾಗೆ ಈ ವಸ್ತುವನ್ನು ಯಾವ ದಿಕ್ಕಿನಲ್ಲಿ ಇಟ್ಟು ಪೂಜೆ ಮಾಡಬೇಕು ಎಂದರೆ, ಈ ಅಕ್ಷಯ ತೃತೀಯದ ದಿನದಂದು ವಸ್ತು ಈ ವಸ್ತುಗಳನ್ನು ತಂದು ನೀವು ಈಶಾನ್ಯ ದಿಕ್ಕಿನಲ್ಲಿ ಇಟ್ಟು ಪೂಜೆ ಮಾಡಿದರೆ ಲಕ್ಷ್ಮಿ ಮತ್ತು ಕುಬೇರರು ಪ್ರಸನ್ನರಾಗಿ ನಿಮ್ಮ ಎಲ್ಲ ಕಷ್ಟಗಳನ್ನು ಕಳೆಯುತ್ತಾರೆ ಎಂಬ ನಂಬಿಕೆ ಇದೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಅಕ್ಷಯ ತೃತೀಯದ ದಿನದಂದು ಚಿನ್ನ ಬೆಳ್ಳಿ ಹೊರತಾಗಿ ಯಾವ ವಸ್ತುಗಳನ್ನು ಮನೆಗೆ ತಂದು ಪೂಜಿಸಬೇಕು, ಹಾಗೆ ಯಾವ ದಿಕ್ಕಿನಲ್ಲಿ ಇಟ್ಟು ಪೂಜಿಸಿದರೆ ಶ್ರೇಷ್ಠ, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ವಿಡಿಯೋಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.